ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತಿಕ್. ಕೆಂಪುಕೋಟೆಯ ಬಳಿ ನೆತ್ತರೋ ಕುಳಿ. ಆಸ್ಪತ್ರೆ ಬಾಗಿಲಿಗೆ ಬಂದವರ ನೋವು ನಿವಾರಿಸುವ ಕೆಲಸ ಮಾಡಬೇಕಾದ ವೈದ್ಯರೇ ಇಲ್ಲಿ ರಕ್ತ ಕುಡಿಯುವ ರಕ್ಕಸರಾಗಿದ್ದು. ದೆಹಲಿಯ ಕೆಂಪುಕೋಟೆಯ ಬಳಿ ಉಗ್ರ ವೈದ್ಯರಿಂದಲೇ ಅಮಾಯಕರ ಮಾರಣಹೋಮ. ಮತ್ತೆ ಕಾಶ್ಮೀರದಲ್ಲಿ ಆಕ್ಟಿವ್ ಆಯ್ತಾ ಜೈಷ್ ಎ ಮೊಹಮ್ಮದ್ ಮಸೂದ್ ಮಹಿಳಾ ಉಗ್ರಗಾಮಿಗಳ ಭಾರತದಲ್ಲಿ ನೆತ್ತರು ಹರಿಸಲು ಮುಖ ಮುಚ್ಚಿಕೊಂಡು ಬಂದ್ರ. ಬುರ್ಕಾದೊಳಗೆ ಅಡಗಿದ್ದ ಆ ವಿಷಸರ್ಪ ಯಾವುದು? ಪ್ಲಾನ್ ಮಾಡಿದ್ದು ಎಷ್ಟು? ಬ್ಲಾಸ್ಟ್ ಆಗಿದ್ದು ಎಷ್ಟು? ಇದೇ ಈ ಹೊತ್ತಿನ ವಿಶೇಷ ಟೆರರಿಸಂ ಸ್ಪೆಷಲಿಸ್ಟ್ ಡಾಕ್ಟರ್ಸ್. ವೈದ್ಯೋ ನಾರಾಯಣ ಹರಿ ಅನ್ನೋ ಮಾತು ನಮ್ಮಲ್ಲಿ ಗತಕಾಲದಿಂದಲೂ ರೂಢಿಯಲ್ಲಿದೆ. ವೈದ್ಯ ನಾರಾಯಣನಿಗೆ ಸಮ, ಮರುಜನ್ಮ ನೀಡುವ ಭಗವಂತ ಅನ್ನೋ ನಂಬಿಕೆ ಅದು. ಆದರೆ ಅಂಥದ್ದೇ ಪವಿತ್ರ ವೃತ್ತಿಯಲ್ಲಿ ವ್ಯಾಘ್ರದ ವೇಷ ತೊಟ್ಟು ಭಾರತದ ಮೇಲೆ ಆಕ್ರಮಣ ಮಾಡಿವೆ. ಯಾವ ವೃತ್ತಿಯಲ್ಲಿದ್ದವರು ಜೀವ ರಕ್ಷಕರಾಗಬೇಕಿತ್ತು, ಯಾವ ವೃತ್ತಿಯಲ್ಲಿದ್ದವರು ರಕ್ತ ಒರೆಸಿ ಮುಲಾಮು ಹಾಕಿ ಇಲಾಜು ಮಾಡಬೇಕಿತ್ತು, ಅದೇ ವೃತ್ತಿಯಲ್ಲಿದ್ದವರು ಕೆಂಪು ಕೋಟೆಯ ಅಂಗಳದಲ್ಲಿ ರಕ್ತ ದೋಕುಳಿ ಹರಿಸಿದ್ದಾರೆ. ಯಾರು ಈ ವೈದ್ಯರು? ಅವರಿಗೂ ಪಾಕ್ಗೂ ಇರೋ ನಂಟೇನು? ಮಾಸ್ಟರ್ ಮೈಂಡ್ ವಿಷಕನ್ಯೆ ಸಿಕ್ಕಿಬಿದ್ದಿದ್ದು ಹೇಗೆ? ಈ ಬಗ್ಗೆ ನೋಡೋಣ ಬನ್ನಿ.
ಹದಿನೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಹದಿನಾರು ಉರಿ ದಾಳಿ. ಪ್ರತೀಕಾರ ಸರ್ಜಿಕಲ್ ಸ್ಟ್ರೈಕ್. ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತು ಪುಲ್ವಾಮಾ ದಾಳಿ. ಪ್ರತೀಕಾರ ಏರ್ ಸ್ಟ್ರೈಕ್. ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಪಹಲ್ಗಾಮ್ ದಾಳಿ. ಪ್ರತೀಕಾರ ಆಪರೇಷನ್ ಸಿಂಧೂರ.
ನವೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ದೆಹಲಿ ಬಾಂಬ್ ಬ್ಲಾಸ್ಟ್. ಪ್ರತೀಕಾರ operation Sindoor two point O. ಪಾಕಿಸ್ತಾನದ ಸರ್ವನಾಶದ ಕಾಲ ಸನಿಹವಾಗಿದೆಯಾ? ಆರುವಾಗ ದೀಪಕ್ಕೆ ಉರಿಯುವ ಹುಚ್ಚು ಜಾಸ್ತಿ. ಆ ಆರುವ ಕಾಲ ಪಾಕಿಸ್ತಾನಕ್ಕೆ ಬಂದಿದೆಯಾ? ಹೌದು ಎನ್ನುತ್ತಿವೆ ಆ ಪಾಪಿ ದೇಶದ ಉಗ್ರ ಕೃತ್ಯಗಳು. ಮತ್ತೆ ಭಾರತದ ಮೇಲೆ ದಾಳಿ ಮಾಡುವ ಮೂಲಕ ನಮ್ಮನ್ನ ಕೆಣಕಿದೆ. ಈ ಬಾರಿ ಇದು ಮಾಡಲು ಸಜ್ಜಾಗಿದ್ದಿದ್ದು ಅಂತಿಂತ ದಾಳಿಯಲ್ಲ. ಇಪ್ಪತ್ತಾರು ಹನ್ನೊಂದು ಮುಂಬೈ ದಾಳಿಗಿಂತಲೂ ಭೀಕರ ದಾಳಿಗೆ ಹೊಂಚು ಹಾಕಿತ್ತು. ಆದ್ರೆ ದೆಹಲಿಯ ಲಾಲ್ ಕಿಲ್ಲಾದ ಬಳಿ ಕಾರ್ನಲ್ಲಿ ಬಾಂಬ್ ಸ್ಫೋಟಗೊಂಡು ಹದಿಮೂರು ಜನ ಅಮಾಯಕರು ಬಲಿಯಾಗಿದ್ದಾರೆ. ಈ ಮೂಲಕ ಪಾಕಿಸ್ತಾನ ತನ್ನ ಅಂತ್ಯಕ್ಕೆ ಬಲಿಪೀಠವೊಂದನ್ನ ರೆಡಿಯಾಗಿದೆ. ದೆಹಲಿ ಕೆಂಪು ಕೋಟೆ ಬಳಿ ಬಾಂಬ್ ಬ್ಲಾಸ್ಟ್. ಎಷ್ಟು ಕಡೆ ಸ್ಫೋಟಕ್ಕೆ ಪ್ಲಾನ್ ರೆಡಿಯಾಗಿತ್ತು. ದೆಹಲಿಯ ಲಾಲ್ ಕಿಲ್ಲಾದ ಮೆಟ್ರೋ ಸ್ಟೇಷನ್ ಗೇಟ್ ನಂಬರ್ ಒಂದರ ಬಳಿ ಸೋಮವಾರ ಸಂಜೆ ಸುಮಾರು ಏಳು ಗಂಟೆಗೆ ಬಿಳಿ ಬಣ್ಣದ ಹ್ಯುಂಡೈ ಕಾರ್ನಲ್ಲಿ ಭೀಕರ ಬಾಂಬ್ ಬ್ಲಾಸ್ಟ್ ಆಗಿದ್ದು ಈಗ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಈ ಬಾಂಬ್ ಬ್ಲಾಸ್ಟ್ ಆಗುವ ಮುನ್ನವೇ ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ಡಾಕ್ಟರ್ ಆದಿಲ್ ಶಾ ಎಂಬ ಉಗ್ರನನ್ನ ಬಂಧಿಸಲಾಗಿತ್ತು. ಆ ಒಬ್ಬನೇ ಒಬ್ಬ ಡಾಕ್ಟರ್ ಮುಂದೆ ಇಡೀ ಭಯೋತ್ಪಾದನಾ ಲೋಕದ ವೈದ್ಯರ ಅಸಲಿ ಮುಖವನ್ನ ತೆರೆದಿಟ್ಟಿದ್ದ. ಜಮ್ಮು ಕಾಶ್ಮೀರದಲ್ಲಿ ಅಂಟಿಸಲಾಗಿತ್ತು ಆ ಪೋಸ್ಟರ್. ಪೋಸ್ಟರ್ ಕೊಟ್ಟಿತ್ತು ಆದಿಲ್ ಎಂಬ ವೈದ್ಯನ ಸುಳಿವು. ಇದೇ ಅಕ್ಟೋಬರ್ ಇಪ್ಪತ್ತೇಳರಂದು ಜಮ್ಮು ಕಾಶ್ಮೀರದ ಸೋಪುರ್ನಲ್ಲಿ ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ಕೆಲವು ಕರಪತ್ರಗಳು ಅಂದ್ರೆ ಪೋಸ್ಟರ್ಗಳು ಹರಿದಾಡಿದ್ವು. ಸ್ಥಳೀಯ ಜನರಿಗೆ ಜೈಷ್ ಸಂಘಟನೆ ಉಗ್ರರು ಎಚ್ಚರಿಕೆ ಸಂದೇಶವನ್ನ ಅದರಲ್ಲಿ ನೀಡಿದ್ರು. ಭಾರತೀಯ ಭದ್ರತಾ ಪಡೆಗೆ ಜೈಷ್ ಬಗ್ಗೆ ಮಾಹಿತಿ ನೀಡುವವರನ್ನ ಸುಮ್ಮನೆ ಬಿಡುವುದಿಲ್ಲ. ಈಗಾಗಲೇ ನಮ್ಮ ಹಲವು ಸಹಚರರು ಭದ್ರತಾ ಪಡೆ ಗುಂಡಿಗೆ ಬಲಿಯಾಗಿದ್ದಾರೆ. ನಮ್ಮ ಬಗ್ಗೆ ಮಾಹಿತಿ ಕೊಟ್ರೆ ಹುಷಾರ್, ಇದು ಕಡೆ ಎಚ್ಚರಿಕೆ ಅನ್ನೋ ರೀತಿಯಲ್ಲಿ ಪೋಸ್ಟರ್ಗಳು ಹರಿದಾಡಿದ್ವು. ಆ ಕರಪತ್ರಗಳ ಜಾಡು ಬೆನ್ನಟ್ಟಿದ ಜಮ್ಮು ಕಾಶ್ಮೀರ ಪೊಲೀಸರಿಗೆ ಸಿಕ್ಕಿದ್ದೇ ಈ ಆದಿಲ್ ಅಹಮದ್ ಎಂಬ ಉಗ್ರ.
ಆದಿಲ್ ಅಹಮದ್ ರಾಥೇರ್ ಅನಂತನಾಗ್ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯನಾಗಿ ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಕಾರ್ಯನಿರ್ವಹಿಸಿದ. ಈತ ಪೋಸ್ಟರ್ ಅಂಟಿಸುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಕೂಡಲೇ ಎಚ್ಚೆತ್ತ ಜಮ್ಮು ಕಾಶ್ಮೀರ ಪೊಲೀಸರು ಆದಿಲ್ ಅಹಮದ್ ಬೆನ್ನು ಹತ್ತಿದ್ದಾರೆ. ಅನಂತ್ನಾಗ್ ಜಿಲ್ಲೆಯ ಈತನ ಮನೆಯನ್ನ ಜಾಲಾಡಿದಾಗ ಲಾಕರ್ನಲ್ಲಿ A K forty seven gun ಪತ್ತೆಯಾಗಿದೆ. ಈತನ ಜಾಡು ಬೆನ್ನಟ್ಟಿದ ಪೊಲೀಸರಿಗೆ ಈಗ ಉತ್ತರ ಪ್ರದೇಶದ ಶಹರಾನಾಪುರದಲ್ಲಿ ಇದ್ದಿದ್ದು ಪಕ್ಕಾ ಆಗಿತ್ತು. ಈತನ ಅರೆಸ್ಟ್ ಆದ ಬೆನ್ನಲ್ಲಿಯೇ ಡಾಕ್ಟರ್ ಮುಜ್ಮಾಮಿಲ್ಲಾ, ಡಾಕ್ಟರ್ ಅಹಮದ್ ಮೊಹಿದ್ದೀನ್ ಸೈಯದ್ ಹಾಗೂ ಲೇಡಿ ಟೆರರಿಸ್ಟ್ ಡಾಕ್ಟರ್ ಶಾಹೀನ್ ಶಾಹಿದ್ ಕೂಡ ಅರೆಸ್ಟ್ ಆಗಿದ್ದಾರೆ. ಲೇಡಿ ಟೆರರ್ ಡಾಕ್ಟರ್ ಕಾರ್ನಲ್ಲೂ ಇತ್ತು ಗನ್. ಇಪ್ಪತ್ತು ಟೈಮರ್, ಇಪ್ಪತ್ನಾಲ್ಕು ರಿಮೋಟ್, ನಾಲ್ಕು ಬ್ಯಾಟರಿ ವಶಕ್ಕೆ. ಇನ್ನು ಫರೀದಾಬಾದ್ನಲ್ಲಿ ರೇಡ್ ಮಾಡಿದ ಪೊಲೀಸರು ಬೆಚ್ಚಿ ಬಿದ್ದಿದ್ರು. ಅರೆಸ್ಟ್ ಆಗಿದ್ದ ವೈದ್ಯ ಮುಖದ ಪಾತಕಿ ಭಯೋತ್ಪಾದಕಿ ಶಾಹೀನ್ ಎಂಬುವವಳು ಕೂಡ ಈ ಪಡೆಯ ಜೊತೆಗೆ ಇರೋದು ಗೊತ್ತಾಗಿತ್ತು. ರೇಡ್ ವೇಳೆ ಶಾಹೀನ್ ಶಾಹಿದ್ ಕಾರ್ನಲ್ಲಿಯೂ ಕೂಡ ಗನ್ನಿತ್ತು. ಜೊತೆಗೆ ಮುನ್ನೂರ ಅರವತ್ತು ಕೆಜಿ ಅಮೋನಿಯಂ ನೈಟ್ರೇಟ್, ಮೂರು ಮ್ಯಾಗಝಿನ್, ಎಂಬತ್ಮೂರು ಬುಲೆಟ್ಸ್, ಎಂಟು ರೌಂಡ್ ಪಿಸ್ತೂಲ್, ಬುಲೆಟ್ ಖಾಲಿಯಾಗಿದ್ದ ಎರಡು ಕಾರ್ಟ್ರಿಜ್, ಸ್ಫೋಟಕ ತುಂಬಿದ ಹನ್ನೆರಡು ಸೂಟ್ ಕೇಸ್, ಇಪ್ಪತ್ತು ಟೈಮರ್, ಇಪ್ಪತ್ನಾಲ್ಕು ರಿಮೋಟ್ ಕಂಟ್ರೋಲ್ ಸೇರಿ ಹಲವು ಸ್ಫೋಟಕ ವಸ್ತುಗಳನ್ನ ಹಾಗೂ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯಲಾಗಿತ್ತು. ಇಪ್ಪತ್ತು ಕಡೆ ಬಾಂಬ್ ಬ್ಲಾಸ್ಟ್ ನಡೆಸಲು ನಡೆದಿತ್ತ ಪ್ಲಾನ್. ದೊಡ್ಡ ಷಡ್ಯಂತ್ರ ಬಯಲಾದ ಬೆನ್ನಲ್ಲೇ ದೆಹಲಿಯಲ್ಲಿ ಸ್ಫೋಟ. ಫರೀದಾಬಾದ್ನಲ್ಲಿ ಮೂವರು ವೈದ್ಯರನ್ನ ಬಂಧಿಸಿದ ಪೊಲೀಸರು ಮುನ್ನೂರ ಅರವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ಸೇರಿ ಹಲವು ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದು ವೈಟ್ ಕಾಲರ್ ಮಟ್ಟದ ಟೆರರಿಸಂ ರಣಭೀಕರ ಜಾಲವನ್ನ ಭೇದಿಸಿದ್ರು. ಆ ವೇಳೆ ಇಡೀ ದೇಶವೇ ನಿಟ್ಟುಸಿರು ಬಿಟ್ಟಿತ್ತು. ದೊಡ್ಡದೊಂದು ಭಯೋತ್ಪಾದಕರ ದಾಳಿ ತಪ್ಪಿತು ಅಂತ ನಿಟ್ಟುಸಿರು ಬಿಟ್ಟ ಕೆಲವೇ ಕ್ಷಣಗಳಲ್ಲಿ ದೆಹಲಿಯ ಕೆಂಪುಕೋಟೆ ಬಳಿ ಭೀಕರ ಬಾಂಬ್ ಬ್ಲಾಸ್ಟ್ ಆಗಿದೆ. ಇದಕ್ಕೂ ಈ ಪಡೆಗೂ ದೊಡ್ಡ ನಂಟಿದೆ ಅನ್ನೋ ಅನುಮಾನಗಳು ದಟ್ಟವಾಗಿವೆ. ಈಗಾಗಲೇ ಎನ್ಐಎ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದೆ. ವಿಚಾರಣೆಗಳು ಆರಂಭವಾಗಿದೆ. ಒಂದೊಂದು ಎಳೆಯನ್ನ ಆಚೆ ತೆಗೆದಿಡುವ ನಿಟ್ಟಿನಲ್ಲಿ ತನಿಖೆ ನಡೀತಾ ಇದೆ. ಅನಕ್ಷರತೆಯೇ ಉಗ್ರವಾದಕ್ಕೆ ಕಾರಣ, ಪೊಳ್ಳುವಾದ ಮತ್ತೆ ಠುಸ್. ಬಂಧಿತರಾದವರಲ್ಲಿ ಮೂವರು ಡಾಕ್ಟರ್ಸ್, ಒಬ್ಬ ಪ್ರೊಫೆಸರ್. ಭಯೋತ್ಪಾದನೆ ಅಂತ ಬಂದಾಗ ಎಲ್ಲರಲ್ಲಿಯೂ ಒಂದು ಪೊಳ್ಳುವಾದವಿದೆ. ಅನಕ್ಷರತೆ, ಬಡತನವೇ ಅವರನ್ನ ಭಯೋತ್ಪಾದನೆಗೆ ನೂಕಲು ಆರಂಭಿಸುತ್ತೆ ಅಂತ. ಆದ್ರೆ ಆ ವಾದ ಸಂಸತ್ ಮೇಲೆ ದಾಳಿ ಹಿಂದಿನ ಮಾಸ್ಟರ್ ಮೈಂಡ್ ಅಫ್ಜಲ್ ಗುರು ಕಾಲದಿಂದಲೇ ಸುಳ್ಳಾಗಿದೆ. ಕಸಬ್ ಬಂಧನವಾದಾಗ ಈ ವಾದಕ್ಕೆ ಮತ್ತೆ ಬಲ ಬಂದಿತ್ತು. ಆದ್ರೆ ಈಗ ಮೂವರು ವೈದ್ಯರ ಜೊತೆಗೆ ಒಬ್ಬ ಇಂಜಿನಿಯರ್ ಹಾಗೂ ಒಬ್ಬ ಮೌಲ್ವಿ ಅರೆಸ್ಟ್ ಆಗಿದ್ದಾರೆ. ಎಲ್ಲರೂ ವಿದ್ಯಾವಂತರೇ. ಅಲ್ಲಿಗೆ ಕೆಲವರ ಪೊಳ್ಳುವಾದ ಬಿದ್ದು ಹೋಗಿದೆ.
ಬೆಂಗಳೂರಿನ ಶಮಾ ಪರ್ವೀನ್ ಕೊಟ್ಟಿದ್ದಳು ಒಂದು ಕ್ಲೂ. ಈ ಸುಳಿವಿನ ಮೂಲಕವೇ ಮೂವರು ಉಗ್ರರು ಅರೆಸ್ಟ್. ಜುಲೈ ಮೂವತ್ತರಂದು ಬೆಂಗಳೂರಿನ ಹೆಬ್ಬಾಳದಲ್ಲಿ ಗುಜರಾತ್ನ ಎಟಿಎಸ್ ಶಮಾ ಪರ್ವೀನ್ ಎಂಬಾಕೆಯನ್ನ ಅರೆಸ್ಟ್ ಮಾಡಿದ್ರು. ಉಗ್ರರ ಜೊತೆಗೆ ನಂಟು ಹೊಂದಿರುವ ಆರೋಪದಲ್ಲಿ ಆಕೆಯನ್ನ ಬಂಧಿಸಲಾಗಿತ್ತು. ಈಕೆ ಕೊಟ್ಟ ಒಂದು ಸುಳಿವಿನಿಂದಲೇ ಈ ಮೂವರು ಉಗ್ರರು ಅರೆಸ್ಟ್ ಆಗಿದ್ದಾರೆ ಅಂತ ತಿಳಿದು ಬಂದಿದೆ. ಇವರಲ್ಲಿ ಅಹಮದ್ ಮೊಹಿದ್ದೀನ್ ಎಂಬ ಟೆರರಿಸ್ಟ್ ಡಾಕ್ಟರ್ ಕೆಮಿಕಲ್ ಬಾಂಬ್ ತಯಾರಿಕೆಗೆ ಅನೇಕ ಸಿದ್ಧತೆ ಮಾಡಿಕೊಂಡಿದ್ದ ಎಂದು ಕೂಡ ಹೇಳಲಾಗ್ತಿದೆ.
ಇಷ್ಟೆಲ್ಲ ಮಾಡಿ ಈಗ ಅಂಧರಾಗಿರುವ ಡಾಕ್ಟರ್ಸ್ಗಳೆಲ್ಲ ಜೈಷ್ ಎ ಮೊಹಮ್ಮದ್ ಸಂಘಟನೆಯೊಂದಿಗೆ ನಂಟಿರುವ ಪಕ್ಕಾ ಮಾಹಿತಿ ಬಂದಿದೆ. ಹೀಗಾಗಿ ಎನ್ಐಎ ಅವರ ಜನ್ಮ ಜಾಲಾಡುತ್ತಿದೆ. ಆದರೆ ಮತ್ತೊಂದು ಕಡೆ ಅವರ ಸಂಬಂಧಿಕರು ಗೊಳೋ ಎನ್ನುತ್ತಿದ್ದಾರೆ. ಈ ಪಾತಕಿ ವೈದ್ಯೆ ಲೇಡಿ ಟೆರರಿಸ್ಟ್ ಬಳಸುತ್ತಿದ್ದ ಆ ಟೆಕ್ನಾಲಜಿ ಯಾವುದು? ಅದಕ್ಕೂ ದೆಹಲಿ ಸ್ಫೋಟಕ್ಕೆ ಹೇಗೆ ನಂಟು ಬೆಸೆಯುತ್ತಿದೆ? ದೆಹಲಿ ಸ್ಫೋಟದ ಬಗ್ಗೆ ಪ್ರಧಾನಿ ಮೋದಿ ಹೇಳಿದ್ದೇನು? ಫರೀದಾಬಾದ್ನಲ್ಲಿಯೇ ನಡೀತಾ ಲಾಲ್ ಕಿಲ್ಲಾ ಬಳಿ ಬ್ಲಾಸ್ಟ್ ನಡೆಸೋ ಷಡ್ಯಂತರ? ಪಾತಕಿ ಲೇಡಿ ಟೆರರಿಸ್ಟ್ ಡಾಕ್ಟರ್ ಶಹೀನಾ ಬಳಸುತ್ತಿದ್ದ ಟೆಕ್ನಾಲಜಿಗೂ ಬಾಂಬ್ ಬ್ಲಾಸ್ಟ್ ಆದ ರೀತಿಗೂ ನಂಟಿರೋದು ಪಕ್ಕಾನ? ಏನಿದು ಎ ಎನ್ ಎಫ್ ಟೆಕ್ನಾಲಜಿ? ಈ ಟೆಕ್ನಾಲಜಿಯಿಂದ ಹೇಗೆ ಬಾಂಬ್ ತಯಾರು ಮಾಡ್ತಾರೆ? ಇದೇ ಬಾಂಬ್ ಬ್ಲಾಸ್ಟ್ ಕಿಲ್ಲಾ ಬಳಿ ಸ್ಫೋಟಗೊಳ್ತಾ ಆ ಬಂಧನವಾಗಿರುವ ಉಗ್ರ ವೈದ್ಯರ ಬಗ್ಗೆ ಮನೆಯವರು ಹೇಳ್ತಿರೋದೇನು? ಬೇಟೆಯಾಡಿ ಬಿಡಬೇಡಿ ಅಂದಿದ್ದು ಯಾರು? ಈ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಇಲ್ಲಿಯ ಅನ್ನ, ಇಲ್ಲಿಯ ಗಾಳಿ, ಇಲ್ಲಿಯದೇ ನೀರು, ಇದೇ ನೆಲಕ್ಕೆ ಬಾಂಬ್ ಬಿಡುವ, ಇದೇ ನೆಲವನ್ನ ಅದರ ಅಸ್ತಿತ್ವವನ್ನ ಅಲ್ಲಾಡಿಸಲು ಬಾಂಬ್ ತಯಾರಿಸುವ ನೀಚ ಕೃತ್ಯಕ್ಕೆ ಮುಂದಾದವರು ಈ ಮೂವರು ಡಾಕ್ಟರ್ಸ್ ಅಲ್ಲಲ್ಲ, ಟೆರರಿಸ್ಟ್. ಒಬ್ಬೊಬ್ಬರು ಒಂದೊಂದು ವಿಚಾರದಲ್ಲಿ ಮಾಸ್ಟರ್ಗಳು, ಒಬ್ಬೊಬ್ಬರಿಗೆ ಒಂದೊಂದು ಟೆಕ್ನಾಲಜಿ ಕರಗತ. ಇಂತಹದೇ ಒಂದು ಟೆಕ್ನಾಲಜಿಯನ್ನ ಕರಗತ ಮಾಡಿಕೊಂಡಿದ್ಲು, ಅದರ ಹೆಸರು ಎಎನ್ಎಫ್ಒ.
A N F O ammonium nitrate fuel oil ಅಂತ ಶೇಕಡ ತೊಂಬತ್ನಾಲ್ಕರಷ್ಟು ಅಮೋನಿಯಂ ನೈಟ್ರೇಟ್ ಹಾಗೂ ಶೇಕಡ ಆರರಷ್ಟು ಫ್ಯೂಯಲ್ ಬೆರೆಸಿ ತಯಾರಿಸುವಂತಹ ಬಾಂಬ್. ಇದನ್ನ ಗಣಿಗಾರಿಕೆ ಹಾಗೂ ಸಿವಿಲ್ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಗಳಲ್ಲಿ ಹೆಚ್ಚು ಬಳಸ್ತಾರೆ. ಇದರಿಂದ ಬಾಂಬ್ ಕೂಡ ತಯಾರಿಸಬಹುದು. ಭೀಕರ ಸ್ಫೋಟಗೊಂಡ್ರೂ ಕೂಡ ಇದು ಸ್ಫೋಟಗೊಂಡ ಜಾಗದಲ್ಲಿ ಗುಂಡಿ ಬೀಳುವುದಿಲ್ಲ. ಬಾಂಬ್ ಸ್ಫೋಟಗೊಂಡಿರುವ ಲಾಲ್ ಕಿಲ್ಲಾದ ಬಳಿಯೂ ಕೂಡ ಯಾವುದೇ ಗುಂಡಿ ಬಿದ್ದಿಲ್ಲ. ಈ ತರಹದ ಬಾಂಬ್ ತಯಾರಿಸುವಲ್ಲಿ ಶಹೀನ್ ಶಾಹಿದ್ ಮಾಸ್ಟರ್, ಅದು ಆಕೆಯದ್ದೇ ಕಾರುಬಾರು ಅಂತಲೇ ಹೇಳಲಾಗ್ತಿದೆ. ಇನ್ನು ಬಂಧಿತರಲ್ಲಿ ಮತ್ತೊಬ್ಬ ಉಗ್ರ ವೈದ್ಯ ಅಂದ್ರೆ ಅದು ಅಹಮದ್ ಮೊಹಿಯುದ್ದೀನ್ ಸೈಯದ್. ಈತ ಅಪಾಯಕಾರಿ ಕೆಮಿಕಲ್ಗಳನ್ನ ಬಳಸಿ ದೇಶದಲ್ಲಿ ಬಯೋವಾರ್ ನಡೆಸಲು ಸಜ್ಜಾಗಿದ್ದ ಎಂದು ಮಾಹಿತಿಗಳು ತಿಳಿದು ಬಂದಿವೆ. ಮೂಲತಃ ಗುಜರಾತ್ನವನಾದ ಈತ ಚೀನಾದಲ್ಲಿ ಡಾಕ್ಟರ್ ಪದವಿ ಪಡೆದು ಬಂದಿದ್ದ ಪರಮಪಾಪಿ. ರಿಸಿನ್ ಪಾಯ್ಸನ್ ಸಿದ್ಧಪಡಿಸುವ ವಿದ್ಯೆಯನ್ನ ಸಿದ್ಧಿಸಿಕೊಂಡು ಬಂದಿದ್ದ ಈ ವಿಷಜಂತು ರಿಸಿನ್ ಬಳಸಿ ಜೈವಿಕ ಯುದ್ಧಕ್ಕೆ ಮುನ್ನುಡಿ ಬರೆಯುವವನಿದ್ದ. ರಿಸಿನ್ ಅಂದ್ರೆ ಒಂದು ಜೈವಿಕ ವಿಷ. ಹರಳೆಣ್ಣೆ ಬೀಜಗಳನ್ನ ಸಂಸ್ಕರಿಸಿದ ನಂತರ ಉಳಿಯುವ ತ್ಯಾಜ್ಯಗಳಿಂದ ಇದನ್ನ ಉತ್ಪಾದಿಸಲಾಗುತ್ತೆ. ಇದನ್ನು ಆಹಾರಗಳಲ್ಲಿ ಬೆರೆಸಿ ಅಮಾಯಕ ಜನರನ್ನ ಹತ್ಯೆ ಮಾಡುವ ಉದ್ದೇಶ ಈತನದ್ದಿತ್ತು. ದೆಹಲಿ ಸ್ಫೋಟಕ್ಕೂ ಸೆರೆ ಸಿಕ್ಕ ಉಗ್ರರಿಗೂ ಇದೆಯಾ ನಂಟು? ಅಲ್ಲಿ ಸಿಕ್ಕ ಸ್ಫೋಟಕ ಇಲ್ಲಿ ಸಿಕ್ಕ ಸ್ಯಾಂಪಲ್ ಒಂದೇನಾ? ಎಸ್, ಒಂದು ಹಂತದಲ್ಲಿ ದೆಹಲಿಯಲ್ಲಾದ ಸ್ಫೋಟಕ್ಕೂ ಈಗ ಬಂಧಿಸಲಾಗಿರುವ ಈ ಉಗ್ರರಿಗೂ ಏನಾದರೂ ನಂಟಿದ್ಯಾ ಅಂತ ತನಿಖೆಗೆ ಇಳಿದ ಸಂಸ್ಥೆಗಳಿಗೆ ಹೌದು ಅನ್ನೋ ಉತ್ತರ ಸಿಕ್ಕಿದೆ. ಸ್ಫೋಟಕ ಸ್ಯಾಂಪಲ್ಗಳನ್ನ ಪರೀಕ್ಷೆ ಮಾಡಲಾಗಿದ್ದು, ಫರೀದಾಬಾದ್ನಲ್ಲಿ ಸಿಕ್ಕಿರುವ ಅಮೋನಿಯಂ ನೈಟ್ರೇಟ್ಗೂ ದಿಲ್ಲಿಯಲ್ಲಿ ಬ್ಲಾಸ್ಟ್ಗೆ ಬಳಸಿರುವ ಸ್ಫೋಟಕದ ಸ್ಯಾಂಪಲ್ ಒಂದೇ ಆಗಿವೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಗೆ ಒಂದು ಹಂತದಲ್ಲಿ ಈ ಪರಮಪಾಪಿ ವೈದ್ಯರಿಗೂ ದೆಹಲಿಯ ಭೀಕರ ಸ್ಫೋಟಕ್ಕೂ ಒಂದು ನಂಟಿದೆ ಅಂತ ಹೇಳಲಾಗ್ತಾ ಇದೆ.
ನನಗೆ ಮೂರು ಜನ ಮಕ್ಕಳು, ಎರಡನೆಯವರು ಶಹೀನ್. ಅವಳು ಹೀಗೆ ಮಾಡಿದ್ದಾಳೆ ಅಂತ ನಂಬಲು ಆಗ್ತಿಲ್ಲ. ಹೆತ್ತವರಿಗೆ ಹೆಗ್ಣ ಮುದ್ದು ಅನ್ನೋ ಮಾತೇ ಇದೆ. ಮಕ್ಕಳು ಅದೆಷ್ಟೇ ಕ್ರೂರಿಗಳಾದ್ರೂ ಹೆತ್ತವರಿಗೆ ಅದನ್ನ ನಂಬಲು ಸಾಧ್ಯವಾಗೋದಿಲ್ಲ. ನನ್ನ ಮನೆಯೊಳಗೆ ಇಂತಹದ್ದೊಂದು ವಿಷಜಂತು ಹುಟ್ಟಲು ಸಾಧ್ಯವಾ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಹುಟ್ಟುತ್ತೆ. ಈಗ ಲೇಡಿ ಟೆರರಿಸ್ಟ್ ಡಾಕ್ಟರ್ ಶಹೀನ್ ಶಾಹಿದ್ ತಂದೆಯೂ ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ನನಗೆ ಒಟ್ಟು ಮೂರು ಮಕ್ಕಳು, ಅದರಲ್ಲಿ ಎರಡನೆಯವಳು ಶಹೀನ್. ಅವಳು ಹೀಗೆ ಮಾಡಿದ್ದಾಳೆ ಅಂದ್ರೆ ನನಗೆ ನಂಬೋದಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ದಾರೆ ಶಹೀನ್ ತಂದೆ ಸೈಯದ್ ಅಹಮದ್ ಅನ್ಸಾರಿ.
ये मेरे तीन बच्चे हैं, तीन बच्चे हैं। बड़ा है मोहम्मद शुएब जो मेरे साथ यहाँ रहता है,
ठीक है।
दूसरी हैं शाहीन सईद जिनके बारे में आप जिक्र कर रहे हैं, लेकिन मुझे यकीन नहीं, भाई यकीन नहीं है इसलिए बता रहा हूँ मैं। तीसरे थर्ड हैं परवेज सईद अंसारी। शाहीन ने इलाहाबाद से एम बी बी एस भी किया है, एम डी भी इलाहाबाद से मेडिकल कॉलेज, दोनों मेडिकल जाहिर मेडिकल कॉलेज से किया है। मैंने आपसे बताया कि करीब डेढ़ साल हो गए हैं।
ಮುಜ್ಮಿಲ್ ಶಕೀಲ್ ಮೇಲಿನ ಆರೋಪಗಳೆಲ್ಲ ಸುಳ್ಳು. ಶಂಕಿತ ಡಾಕ್ಟರ್ ವೈದ್ಯನ ಕುಟುಂಬದವರಿಂದ ಆಕ್ರೋಶ. ಇನ್ನು ಬಂಧನಕ್ಕೆ ಒಳಗಾಗಿರುವ ಮತ್ತೊಬ್ಬ ಶಂಕಿತ ಉಗ್ರ ವೈದ್ಯ ಮುಜ್ಮಿಲ್ ಶಕೀಲ್, ಈತನನ್ನ ಕೂಡ ಫರೀದಾಬಾದ್ನಲ್ಲಿ ಭಯೋತ್ಪಾದನಾ ಚಟುವಟಿಕೆ ನಡೆಸುತ್ತಿದ್ದ ಹಿನ್ನೆಲೆ ಬಂಧಿಸಲಾಗಿದೆ. ಈತ ಬಂಧನವಾದ ಜಾಗದಲ್ಲಿಯೂ ಕೂಡ ಅಪಾರ ಪ್ರಮಾಣ ಶಸ್ತ್ರಾಸ್ತ್ರಗಳು ಸಿಕ್ಕಿವೆ. ಆದರೆ ಆತನ ಕುಟುಂಬದವರು ಮಾತ್ರ ಇದೆಲ್ಲವೂ ಷಡ್ಯಂತ್ರ, ಕೂಡಲೇ ಆತನನ್ನ ರಿಲೀಸ್ ಮಾಡಬೇಕು ಅಂತ ಆಗ್ರಹಿಸುತ್ತಿದ್ದಾರೆ.
जी सर, डॉक्टर साहब को एलिगेशंस लगा रहे हैं, ये इसके साथ इसको इसको सामान रिकवरी हुई है कुछ। हाँ, ये पिछले तीन सालों से डॉक्टरी कर रहे हैं दिल्ली में। ये लोग मुलाकात भी नहीं दे रहे हैं, किसी से मिलने भी नहीं दे रहे हैं। हमें चार साल, ये एक साल में दो बार आता है। आ, पिछली बार ये आया था, उस टाइम हमारी पापा की सर्जरी थी, चौथी सर्जरी थी पापा की।
ಕೃತ್ಯದಲ್ಲಿ ಭಾಗಿಯಾದವರನ್ನ ಸುಮ್ಮನೆ ಬಿಡಲ್ಲ. ಭೂತಾನ್ನಲ್ಲಿ ಗುಡುಗಿದ ಪ್ರಧಾನಿ ಮೋದಿ. ಇನ್ನು ದೆಹಲಿಯಲ್ಲಾದ ಬ್ಲಾಸ್ಟ್ ವಿರುದ್ಧ ಪ್ರಧಾನಿ ಮೋದಿ ಗುಡುಗಿದ್ದಾರೆ. ಸದ್ಯ ಭೂತಾನ್ ಪ್ರವಾಸದಲ್ಲಿರುವ ಮೋದಿ ಅಲ್ಲಿ ಭಾಷಣ ಮಾಡುವ ವೇಳೆ ದೆಹಲಿ ಸ್ಫೋಟದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಈ ಹೀನ ಕೃತ್ಯದಲ್ಲಿ ಭಾಗಿಯಾದವರನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ಅವರಿಗೆ ತಕ್ಕ ಶಾಸ್ತಿ ಕಾದಿದೆ ಅಂತ ಗುಡುಗಿದ್ದಾರೆ.
हमारी एजेंसियां इस षड्यंत्र की तह तक जाएगी। इसके पीछे के षड्यंत्रकारियों को बख्शा नहीं जाएगा। All those responsible will be brought to justice.
ದೆಹಲಿಯಲ್ಲಿ Amit Shah high voltage meeting. ಮಹಾ ಭೇಟಿಗೆ ಕರೆ ಕೊಟ್ಟ ಕೇಂದ್ರ ಗೃಹ ಸಚಿವ. ದೆಹಲಿಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ದೆಹಲಿಯಲ್ಲಿ ಸರಣಿ ಸಭೆಗಳನ್ನು ನಡೆಸುತ್ತಿದ್ದಾರೆ. ಸದ್ಯ ಈ ಬ್ಲಾಸ್ಟ್ನಲ್ಲಿ ಭಯೋತ್ಪಾದಕರ, ಅದರಲ್ಲೂ ಜೈಷ್ ಸಂಘಟನೆಯ ಕೈವಾಡ ಇರೋದು ಸ್ಪಷ್ಟವಾಗ್ತಿದೆ. ಹೀಗಾಗಿ ಯಾರೇ ಇದ್ರೂ ಬಿಡಬೇಡಿ, ಬೇಟೆಯಾಡಿ ಅಂತ ಅಮಿತ್ ಶಾ ಸಂಬಂಧಿಸಿದ ತನಿಖಾ ಸಂಸ್ಥೆಗಳಿಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ ಅಂತ ದೆಹಲಿಯ ಮೂಲಗಳು ಹೇಳಿವೆ. ಅಜರ್ ಮಹಿಳಾ ಘಟಕ ಭಾರತದಲ್ಲಿ ಆಕ್ಟಿವ್. ವಂಶ ನಿರ್ವಂಶಗೊಂಡ ಸೇಡಿನಲ್ಲಿ ಮಸೂದ್. ಪಾಕಿಸ್ತಾನದಲ್ಲಿ ಕುಳಿತು ಸದಾ ಭಾರತದ ವಿರುದ್ಧ ಕತ್ತಿ ಮಸೆಯೋ ರಕ್ಕಸ ಈ ಅಜರ್ ಮಸೂದ್. ಜೈಷೆ ಮೊಹಮ್ಮದ್ ಅನ್ನೋ ಭಯೋತ್ಪಾದಕರ ಸಂಘಟನೆ ಕಟ್ಕೊಂಡು ಈತ ಭಾರತದ ಮೇಲೆ ಪದೇ ಪದೇ ದಾಳಿ ನಡೆಸುತ್ತಲೇ ಇದ್ದಾನೆ. ಇತ್ತೀಚೆಗೆ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರ್ನಲ್ಲಿ ಈತನ ಇಡೀ ವಂಶವೇ ಪೀಸ್ ಪೀಸ್ ಆಗಿತ್ತು. ಅದಾದ ಬಳಿಕ ಮಹಿಳಾ ಉಗ್ರ ಘಟಕವನ್ನ ತನ್ನ ಭಯೋತ್ಪಾದಕ ಸಂಘಟನೆಯಲ್ಲಿ ಸ್ಥಾಪನೆ ಮಾಡೋದಾಗಿ ಈತ ಹೇಳಿದ. ಈಗ ಶಹೀನ್ ಶಾಹಿದ್ ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವ ಶಂಕೆ ಇದ್ದು, ಇದು ಮಸೂದ್ ಅಜರ್ನ ಲೇಡಿ ವಿಂಗ್ನ ವಿಷಜಂತುವೇ ಅನ್ನೋ ಅನುಮಾನ ಶುರುವಾಗಿದೆ.
ದೆಹಲಿಯಲ್ಲಾದ ಬಾಂಬ್ ಸ್ಫೋಟ ಭಾರತದ ಹೃದಯದ ಮೇಲೆ ಆದ ಘಾಸಿ. ಆದರೆ ಇಂತಹ ಅಮಾನವೀಯ ಕೃತ್ಯದಲ್ಲಿ ಭಾಗಿಯಾದವರು ನಮ್ಮ ದೇಶದ ಅನ್ನ ನೀರು ಉಂಡವರೇ. ಅದಕ್ಕೆ ಸೋಷಿಯಲ್ ಮೀಡಿಯಾಗಳಲ್ಲಿ ಮೋದಿಜಿ ಆಪರೇಷನ್ ಸಿಂಧೂರ ಬೇಡ, ಮೊದಲು ಆಪರೇಷನ್ ಇಂದೂರ್ ಮಾಡಿ ಅಂತ ಆಗ್ರಹಿಸುತ್ತಿದ್ದಾರೆ. ಹೊರಗಿನ ಉಗ್ರರಿಗಿಂತ ಒಳಗೆ ಅಡಗಿರುವ ಉಗ್ರರನ್ನ ಹುಡುಕಿ ಹೊಡೀರಿ ಅಂತ ಆಗ್ರಹಿಸುತ್ತಿದ್ದಾರೆ. ಕೇಂದ್ರ ಸರ್ಕಾರ ಈ ವಿಷಯದಲ್ಲಿ ಯಾವ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.